ಹೇ sandhya, sandhya, ಒಂದೇ ನಿಮಿಷ, ನೀ ಗಾಡಿ ಇಟ್ಕೊಂಡಿರು. sandhya, sandhya ನಿಂತ್ಕೋ. ಏನ್ sandhya, ಇಷ್ಟು ಕರೆದ್ರು ಕರೆದ್ರು ನಿಂತ್ಕೊಳ್ಳದೆ ಹೋಗ್ತಿದ್ಯಾ? ನನ್ನ ಎದೆಗೆ ಉಸಿರು ಕಡ್ದಂಗೆ ಆಗ್ತಾ ಇದೆ. ನಿನ್ ಓಟಕ್ಕೆ ರನ್ನಿಂಗ್ ಕಾಂಪಿಟೇಷನ್ ಸೇರ್ಕೊಂಡು ಪಿ ಟಿ ಉಷಾ ರೆಕಾರ್ಡ್ನೂ ಬ್ರೇಕ್ ಮಾಡ್ಬೋದು. ನನ್ಗಿರೋ ದೇಹಕ್ಕೆ ನನಗೆ ನಡೆಯೋಕ್ಕೆ ಆಗಲ್ಲ. ನನ್ನ ಈ ರೀತಿ ಓಡಂಗ್ ಮಾಡಿದ್ಯಲ್ಲ, ಇದು ನಿನಗೆ ಸರಿ ಅನ್ಸುತ್ತಾ?
ಇವಾಗ ಯಾರ್ ನಿನ್ನ ನನ್ನ ಹಿಂದೆ ಓಡ್ ಬರಕ್ ಹೇಳಿದ್ದು? ಈಗ ಯಾಕೆ ಓಡ್ ಬರ್ತಿದ್ಯಾ? ಇವಾಗ ನಿಂಗೇನ್ ಬೇಕು?
ನೀನೇ ನನಗೆ ಬೇಕು sandhya, ನನ್ನ ಜೊತೆ ಜೀವನ ಮಾಡಕ್ಕೆ ಬಾ sandhya.
ನೀನೆಲ್ಲ ಒಂದು ಮನುಷ್ಯನಾ? ಯಾರೋ ನಿನ್ ಜೊತೆ ಸಂಸಾರ ಮಾಡ್ತಾರೆ? ನಿನ್ನೆಲ್ಲ ಬದುಕಕ್ಕೆ ಯೋಗ್ಯತೆ ಇಲ್ಲ ಕಣೋ. ನನ್ ಹತ್ರ ನೀನು ಒಳ್ಳೆ ಒಂದ್ ವೇಷ ಹಾಕಿದ್ ನರಿ ನೀನು.
sandhya, ನರಿ ಮುಖ ನೋಡಿದ್ರೆ ಒಳ್ಳೇದಂತೆ. ನೀ ನನ್ನ ಮದ್ವೆ ಆದ್ರೆ ಪ್ರತಿದಿನ ನನ್ನ ಮುಖನೇ ನೋಡ್ಬೋದು. ಅವಾಗ ನಿನ್ ಜೀವನ ತುಂಬಾ ಚೆನ್ನಾಗಿರುತ್ತೆ.
ನೀನು ಕೆಟ್ಟ ನರಿ, ಒಳ್ಳೆ ನರಿ ಅಲ್ಲ. ನಿನ್ನ ನೋಡಿದ್ರೆ ಬರೀ ಕೆಟ್ಟದ್ದೇ ಆಗತ್ತೆ. ಇವಾಗ ನಿಂಗೇನೋ ಬೇಕು?
ನೀನೇ ಬೇಕು sandhya.
ನನ್ನ ಏನು ನಮ್ಮಪ್ಪನ ಅಂಗಡಿಯಲ್ಲಿ ಮಾರಾಟ ಮಾಡೋ ವಸ್ತು ಅನ್ಕೊಂಡಿದ್ಯಾ? ನೀನ್ ಕೇಳಿದ ತಕ್ಷಣ ಎತ್ಕೊಡೋದಕ್ಕೆ? ನೀನು ಮನುಷ್ಯನೇ ಅಲ್ಲ ಕಣೋ,
ನನ್ನ ಮೃಗ ಅಂತ ಹೇಳ್ತಾ ಇದ್ಯಾ?
ಅದಕ್ಕಿಂತ ತುಂಬಾ ಕೇವಲವಾದ ಜನ್ಮದ್ ನಿಂದು.
ನೀ ನನ್ನ ಬಗ್ಗೆ ಏನಾದ್ರು ಹೇಳು, ಎಷ್ಟು ಬೇಕಾದ್ರೂ ಕೆಡ್ದಾಗ ಬೈಯಿ, ಅದನ್ನೆಲ್ಲ ನಾನು ತಪ್ಪಾಗಿ ತಿಳ್ಕೊಳ್ಳಲ್ಲ. ಯಾಕಂದ್ರೆ ನೀ ನನಗೆ ಬೇಕು.
ಅಲ್ಲ, ನಿಂಗ್ ಒಂದ್ಸರ್ತಿ ಹೇಳಿದ್ರೆ ಅರ್ಥ ಆಗಲ್ವಾ? ನನ್ ಕೈಯಲ್ಲಿ ನಿನ್ನ ಮದ್ವೆ ಮಾಡ್ಕೊಳಕ್ ಆಗೋದಿಲ್ಲ. ನಿನ್ನ ಯಾವ್ದೇ ಕಾರಣಕ್ಕೂ ಮದ್ವೆ ಆಗೋದಿಲ್ಲ. ನಾನು ಹೋಗೋದಕ್ಕೆ ದಾರಿ ಕೊಡು, ಸೈಡ್ಗೆ ಹೋಗು.
ನಿನಗ್ ದಾರಿ ಬಿಟ್ಟು ನಾನ್ ದಾರಿ ತಪ್ಪಬೇಕು ಅಂತಾನೆ ಬಿಡ್ತೀನಿ, ಆದ್ರೆ ನಿನ್ ಜೀವನ ಬಿಟ್ಟು ಹೋಗು ಅಂತ ಮಾತ್ರ ಹೇಳ್ಬೇಡ sandhya. ನನ್ ಕೈಲಿ ಆಗೋದಿಲ್ಲ sandhya.
ಇನ್ಮೇಲಿಂದ ನಿಮ್ಮಪ್ಪನ ಹತ್ರ, ಸಾರಿ, ನಮ್ಮ ಮಾವನ ಹತ್ರ ನನ್ನ ಕೋಪನೇ ಮಾಡ್ಕೊಳ್ಳಲ್ಲ. ಪ್ಲೀಸ್ sandhya, ನನ್ನ ಕ್ಷಮಿಸಿ, ಮತ್ತೆ ನನ್ನ ಒಪ್ಕೋ sandhya. ನಾನು ಬದಲಾಗಿದ್ದೀನಿ.
ಹೇ, ನೀನ್ ತಿದ್ಕೊಂಡಿದ್ಯಾ? ನೀನೆಲ್ಲ ತಿದ್ಕೊಳ್ದೇ ಇರೋ ಜನ್ಮ ಕಣೋ. ಯಾರ್ ಕೈಯಲ್ಲೂ ನಿನ್ನನ್ನ ತಿದ್ದಕ್ಕಾಗಲ್ಲ. ಆಮೇಲೆ ನಿನ್ನನ್ ಯಾವಾಗ ನನ್ ಮನ್ಸಾರೆ ಒಪ್ಕೊಂಡೆ ಬೇಡ ಅಂತ ಹೇಳೋದಕ್ಕೆ? ನೀ ನನ್ ಮನ್ಸಲ್ಲೇ ಇಲ್ಲ, ನೀ ನನ್ ನೆನಪಲ್ಲೂ ಇಲ್ಲ.
ಆಟಾಡ್ಬೇಡ sandhya, ಇದು ನನ್ನ ಜೀವನದ ಪ್ರಶ್ನೆ. ನಾ ಮತ್ತೆ ಹೇಳ್ತಾ ಇದ್ದೀನಿ, ಯಾಕೆ ನಾನು ನಿನ್ನ ಕಾಲಿಗೆ ಬಿದ್ದೆ ಕ್ಷಮೆ ಕೇಳ್ತೀನಿ.
ಏ
ನನ್ನ ಕ್ಷಮಿಸು sandhya, ನನ್ನ ಕ್ಷಮಿಸು, ಕ್ಷಮಿಸು sandhya. sandhya sandhya sandhya, ನಿಮ್ಮ ಅಪ್ಪಂಗೆ ಹೊಡೆದಿದ್ದು ತಪ್ಪೇ sandhya. ನನ್ನ ಕ್ಷಮಿಸ್ಬಿಡು sandhya, ಪ್ಲೀಸ್ sandhya, ನನ್ನ ಒಪ್ಕೋ sandhya.
ನೋಡಿದ್ಯಾ ನೋಡಿದ್ಯಾ, ನಿನ್ ಬುದ್ಧಿನ ತೋರಿಸ್ಬಿಟ್ಟೆ. ಹೇಗ್ ಮಾತಾಡ್ತಿದ್ಯಾ ನೋಡು. ನೀನೆಲ್ಲ ಶರ್ಟ್ನ ಬದಲಾಯಿಸೋ ತರ ಹುಡ್ಗಿರ್ನ ಬದಲಾಯಿಸ್ತೀಯ. ನಿನಗೆಲ್ಲ ಒಂದ್ ಹುಡ್ಗಿ ಸಾಕಾಗಲ್ಲ. ನಾನೊಂದ್ ಬುದ್ಧಿ ಇಲ್ದಿರೋಳು. ನೀನ್ ಹೇಗೋದ್ರೆ ನನ್ಗೇನು? ನೀನ್ ಒಂದ್ ಹುಡುಗಿ ಜೊತೆ ಇರು, ಇಲ್ಲ ಹತ್ತು ಹುಡುಗಿರ್ ಜೊತೆ ಇರು. ಇಲ್ ನೋಡು ಅರುಣ್, ಇದೇ ನಿಂಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇದೇ ತರ ನನ್ ಹಿಂದೆ ಬಂದ್ ಮಾತಾಡಿಸ್ತಾ ಇದ್ರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಹುಷಾರು.
sandhya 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 sandhya,
ಏ ಅರುಣ್, ಅರುಣ್, ಏ ಅರುಣ್, ಯಾಕೆ ನೀನ್ ನಾನು ಹೇಳೋದ್ ಕೇಳಲ್ಲ ಅಂತೀಯಾ? ನಾನು ಹೇಳ್ದೆ ಅಲ್ವಾ sandhya ನ್ ಕನ್ವಿನ್ಸ್ ಮಾಡ್ತೀನಿ ಅಂತ? ಅವಸರ ಮಾಡ್ಕೊಂಡ್ ಬಂದೆ, ಈಗ ಏನಾಯ್ತು?
ನನಗೆ sandhya ಬೇಕು.
ಏಯ್ ಅರುಣ್, ಏ ಅರುಣ್, ನಿಂತ್ಕೊಳ್ಳೋ.
ಛೇ, ಸತೀಶು ಕಮಲಮ್ಮ ಅವ್ರ ಮಗ ಅನ್ನೋದು ನಮ್ಮ ಮೊದಲೇ ಗೊತ್ತಾಗ್ಲಿಲ್ವಲ್ಲ. ಕಮಲಮ್ಮ ಸತೀಶ್ಗೋಸ್ಕರ sandhya ನ ಮದ್ವೆ ಕೇಳಿದಾಗ ಸದ್ಯಕ್ಕೆ ನಾವು ಯೋಚನೆ ಮಾಡಿಲ್ಲ ಅಂತ ಹೇಳ್ಬಿಟ್ನಲ್ಲ.
sandhya ನ ನನ್ ಮಗನ್ಗೆ ಮದ್ವೆ ಮಾಡ್ಕೊಡ್ಬೇಕು ಅಂತ sandhya ನ ನೋಡಿದ ತಕ್ಷಣ ನಾನ್ ತೀರ್ಮಾನ ಮಾಡ್ದೆ. sandhya ನನ್ಗೆ ಸೊಸೆಯಾಗ್ ಬಂದ್ರೆ ನಮ್ ಮನೆಗೆ ಮಹಾಲಕ್ಷ್ಮಿನೇ ಬಂದ್ಹಾಗಿರತ್ತೆ. ನಿಮ್ಗೆ ನಿಮ್ ಮಗಳನ್ನ ನನ್ ಮಗನ್ ಕೊಡಕ್ಕೆ ಸಮ್ಮತಿನಾ?
ಆದ್ರೆ ಯಾವುದೋ ಕಾರಣದಿಂದ ಅರುಣ್ ಮತ್ತೆ sandhya ಮದ್ವೆ ವಿಷಯ ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿದೆ.
sandhya ಇವಾಗಿರೋ ಅಂತ ಮನಸ್ಥಿತಿಲಿ ಮದ್ವೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾಳೆ. ನಮ್ ಎರಡನೇ ಮಗಳು ದಿವ್ಯಾ ಕೂಡ ತೀರ್ ಹೋದ್ಲು. ಇದ್ರ ಮಧ್ಯದಲ್ಲಿ ಹೇಗಮ್ಮ ಮನೇಲಿ ಶುಭ ಕಾರ್ಯದ ಬಗ್ಗೆ ಮಾತಾಡೋದು? ಕಮಲಮ್ಮ, ನಾನು ಹೇಳಿರೋದನ್ನ ಕೇಳಿ ಮನ್ಸಿಗೆ ಬೇಜಾರು ಮಾಡ್ಕೊಂಡಿರ್ಬೋದಲ್ವಾ? sandhya ಬಗ್ಗೆ ಕಮಲಮ್ಮನವರು ಏನ್ ಅನ್ಕೊಂಡಿರ್ಬೋದು? ನಮ್ ಬಗ್ಗೆ ಕೂಡ ಏನ್ ಅನ್ಕೊಂಡಿರ್ಬೋದು? ನಾನು ಯಾಕೆ ಆವತ್ತು ಆ ರೀತಿ ನಡ್ಕೊಂಡ್ಬಿಟ್ಟೆ? ನೆನೆಸ್ಕೊಂಡ್ರೆ ಮನ್ಸಿಗೆ ಬೇಜಾರಾಗ್ತಿದೆ. ಆದ್ರೆ ಆವತ್ತು ನಾನು ಹೇಳಿದ ವಿಷಯಗಳನ್ನ ಅವ್ರು ಯಾವುದೋ ಮನ್ಸಲ್ಲಿ ಇಟ್ಕೊಳ್ದೇರೇನೆ ಆ ಕಮಲಮ್ಮನವ್ರ ಮಗ ಸತೀಶ ನಮ್ಮ ಕುಟುಂಬಕ್ಕೆ ಅಷ್ಟೊಂದು ಸಹಾಯ ಮಾಡಿದಾನೆ. ನನ್ನ ಮಗಳು sandhya ನ ಸತೀಶು ಪೊಲೀಸಿಂದ ಕಾಪಾಡಿದ್ದಕ್ಕೆ ನಾನು ನನ್ನ ಮಗಳು ಅವ್ರಿಗೆ ಜೀವನ ಪೂರ್ತಿ ಋಣಿಯಾಗಿರ್ಬೇಕು. ಖಂಡಿತ ಈ ಜನ್ಮ ಅಷ್ಟೇ ಅಲ್ಲ, ನಾವು ಹೇಗಾದ್ರೂ ಆ ಹುಡುಗನ ಋಣ ತೀರಿಸ್ಬೇಕು ಅಂದ್ರೆ ನಮ್ಮ sandhya ನ ಆ ಹುಡುಗನಿಗೆ ಮದ್ವೆ ಮಾಡ್ಕೊಡ್ಬೇಕು. sandhya ನ ಸತೀಶು ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಳ್ತಾನೆ. ಕಮಲಮ್ಮನವರು sandhya ನ ಮಗಳ ಥರ ನೋಡ್ಕೊಳ್ತಾರೆ. ನಾನು ನನ್ನ sandhya ಬಗ್ಗೆ ಯಾವುದೇ ಚಿಂತೆ ಇಲ್ದೇನೆ ಆರಾಮಾಗಿರ್ಬೋದು. ಈಗಲೇ ಸತೀಶ್ ಅವ್ರ ಅಮ್ಮನಿಗೆ ಫೋನ್ ಮಾಡಿ ಸತೀಶ್ಗೂ ಮತ್ತೆ sandhya ಗೂ ಮದ್ವೆ ಮಾಡೋದ್ರ ಬಗ್ಗೆ ಮಾತಾಡ್ಬೇಕು.
ಹಲೋ,
<laughs> ನಮಸ್ಕಾರ ಅಮ್ಮ, ನಾನು sandhya ಅವರಪ್ಪ ಮುರುಗನ್ ಮಾತಾಡ್ತಾ ಇರೋದು. ಚೆನ್ನಾಗಿದ್ದೀರಾ? ನಿಮ್ಮ ಮಗ ಸತೀಶ್ ಚೆನ್ನಾಗಿದ್ದಾರಾ?
ನಾನು ನನ್ ಮಗ ಇಬ್ರು ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ? sandhya ಹೇಗಿದ್ದಾಳೆ?
ಆ ದೇವರ ದಯದಿಂದ ನಾನು ನನ್ನ ಮಗಳು ಇಬ್ರೂ ಚೆನ್ನಾಗಿದ್ದೀವಮ್ಮ.
ಚೆನ್ನಾಗಿರ್ಬೇಕು. ಯಾಕೆಂದ್ರೆ ದೇವ್ರು ಯಾರ್ ಕುಟುಂಬಕ್ಕೂ ಕೊಡ್ದೇ ಇರೋಂಥ ಶೋಧನೆ ನಿಮ್ ಕುಟುಂಬಕ್ಕೆ ಕೊಟ್ಬಿಟ್ಟಿದ್ದಾನೆ. ನೀವು ಆ ಶೋಕದಿಂದ ಹೊರ್ಗಡೆ ಬಂದ್ರಾ? ನಾನೊಬ್ಳು ನಿಮ್ ಹತ್ರ ಯಾವ್ದ್ರ ಬಗ್ಗೆ ಮಾತಾಡ್ಬಾರ್ದೋ ಅದನ್ನೇ ಮಾತಾಡ್ತಿದ್ದೀನಿ.
ಪರವಾಗಿಲ್ಲಮ್ಮ, ನೀವೇನು ಬೇಕು ಅಂತ ಮಾತಾಡಿದ್ರಾ? ಅದಷ್ಟೇ ಅಲ್ಲಮ್ಮ, ನಾವು ದಿವ್ಯಾ ಸತ್ತಿರೋ ದುಃಖದಿಂದ ಸ್ವಲ್ಪ ಸ್ವಲ್ಪ ಈಗ ಆಚೆಗೆ ಬರ್ತಾ ಇದೀವಮ್ಮ. sandhya ನೂ ಹಾಗೇನೆ. ಯಾಕಂದ್ರೆ ನಮ್ಮಿಬ್ರಿಗೂನು ದಿವ್ಯಾ ಬಗ್ಗೆ ಅಳೋದಕ್ಕೋಸ್ಕರ ಕಣ್ಣಲ್ಲಿ ಒಂದು ತೊಟ್ಟು ನೀರು ಕೂಡ ಇಲ್ಲಮ್ಮ. ಇದಕ್ ಮೇಲೂ ನಾವು ಅಳಬೇಕು ಅಂತ ಅಂದ್ರೆ ನಮ್ಮ ಕಣ್ಣಲ್ಲಿ ರಕ್ತ ಬರುತ್ತಷ್ಟೆ.
ಅಯ್ಯಯ್ಯೋ, ಇನ್ಮೇಲೆ ನೀವು sandhya ಜೀವನ ಪರ್ಯಂತ ಅಳ್ಳೇಬಾರ್ದು. ನಾನ ದೇವ್ರತ್ರ ಬೇಡ್ಕೋತೀನಿ, ನೀವು ತುಂಬಾ ಸಂತೋಷವಾಗಿರ್ಬೇಕು.
ತುಂಬಾ ಧನ್ಯವಾದಗಳಮ್ಮ.
ಹೌದು, ಈಗ ಯಾಕ್ ನನಗ್ ಫೋನ್ ಮಾಡಿದ್ರಿ?
ಅದೇನೂ ಅಲ್ಲಮ್ಮ, ಆವತ್ತು ನೀವು ನನ್ನ ಹತ್ರ ನಮ್ಮ ಸಂಧ್ಯಾನ ನಿಮ್ಮ ಮಗನಿಗೋಸ್ಕರ ಹೆಣ್ಣನ್ನು ಕೇಳಿದಾಗ ನಾನು ನನ್ನ ಮಗಳು ಈಗಲೇ ಮದುವೆ ಬಗ್ಗೆ ಯೋಚನೆ ಮಾಡೇ ಇಲ್ಲ ಅಂತಾನು ಹೇಳ್ಬಿಟ್ವಿ. ಆದರೆ ನನಗೆ ನನ್ನ ಮಗಳಿಗೆ ಈಗ ಆ ಯೋಚನೆ ಬಂದಿದೆ. ನನಗೆ ನನ್ನ ಮಗಳು ಸಂಧ್ಯಾನ ಸತೀಶ್ ಜೊತೆ ಮದುವೆ ಮಾಡಬೇಕು ಅಂತ ಯೋಚನೆ ಇದೆ. ಅದೇನಂದ್ರೆ ನನ್ನ ಮಗಳು ಸತ್ತಂತ ದುಃಖ ಸ್ವಲ್ಪ ಕಮ್ಮಿ ಆಗ್ಲಿ ಅಂತ ನಾವು ಕಾದ್ವಿ ಅಷ್ಟೇನೆ. ಆದ್ರೆ ಈಗ ಈ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಸರಿಯಾದ ಸಮಯ ಅಂತ ನಮಗನ್ಸೋಕ್ ಶುರು ಆಯ್ತಮ್ಮ. ನಾನು ನನ್ನ ಮಗಳು sandhya ಹತ್ರ ಸತೀಶನ ಮದುವೆ ಆಗೋದಕ್ಕೆ ಇಷ್ಟನಾ ಅಂತ ಕೇಳ್ತೀನಿ. ಅದಕ್ಕೂ ಮುಂಚೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನೀಗ ಫೋನ್ ಮಾಡಿದ್ನಮ್ಮ.
ನನಗೆ ಸೊಸೆ ಅಂದ್ರೆ ಅದು ಸಂಧ್ಯಾನೇ ಅಂತ ನಾನ್ ಯಾವಾಗ್ಲೋ ತೀರ್ಮಾನ ಮಾಡ್ಬಿಟ್ಟೆ. ಅದೇನ್ ಬಂದಾನೋ ಗೊತ್ತಿಲ್ಲ, ಇದು ಜೊತೆಗೇ ಬರ್ತಾ ಇದೆ. ನೀವು ಅದಕ್ ಬೇಕಾಗಿರೋ ಕೆಲ್ಸ ನೋಡ್ಕೊಳ್ಳಿ. ನಾವು ಒಂದ್ ಒಳ್ಳೆ ದಿನ ನೋಡ್ಕೊಂಡು ಸಂಧ್ಯಾಗೆ ಸತೀಶ್ಗೆ ನಿಶ್ಚಿತಾರ್ಥ ಇಟ್ಕೊಳ್ಳೋಣ.
ಈ ವಿಷಯದಲ್ಲಿ ನಾವು ಸ್ವಲ್ಪ ಆತರ ಪಡೋದು ಬೇಡ. ನನ್ನ ಮಗಳು ನಿಮ್ಮಗ ಮಾತಾಡ್ತಾರೆ, ಹೊಂದ್ಕೊಳ್ತಾರೆ, ಆದ್ರೆ ಅದು ಗೆಳೆತನ ಆಗಿರ್ಬೋದಲ್ವಾ? ಯಾವುದಕ್ಕೂ ನಾನು ನನ್ನ ಮಗಳ ಹತ್ರ ಅವಳ ಅಭಿಪ್ರಾಯನೂ ಕೇಳಿ ತಿಳ್ಕೊಳ್ತೀನಿ.
ನಾನು ನನ್ ಮಗನತ್ರ ಸಂಧ್ಯಾನ ಮದ್ವೆ ಮಾಡ್ಕೊಳಕ್ಕೆ ಒಪ್ಗೆನಾ ಅಂತ ಕೇಳ್ತೀನಿ.
ಹಾ,
ಆದ್ರೆ ನನ್ ಮಗ ಒಪ್ಗೆ ಅಂತಾನೆ ಹೇಳ್ತಾನೆ. ಆ ನಂಬಿಕೆ ನನ್ಗೆ ತುಂಬಾನೇ ಇದೆ.
ತುಂಬಾ ಸಂತೋಷನಮ್ಮ.
ಹ್ಮ್,
ಅಮ್ಮ, ನಾನು ನಿಮ್ಮ ಹತ್ರ ಒಂದು ವಿಷಯನ ಕೇಳಬೇಕು. ಏನ್ ಈ ರೀತಿ ಕೇಳ್ತಾ ಇದಾರಲ್ಲ ಅಂತ ನೀವು ಮಾತ್ರ ತಪ್ಪು ತಿಳ್ಕೋಬಾರ್ದು.
ಪರ್ವಾಗಿಲ್ಲ ಅಣ್ಣ, ಏನೇ ಇದ್ರೂ ಹೇಳಿ.
ಅದು ಬಂದು ನಿಮ್ಮ ಪರ್ಸನಲ್ ವಿಷಯ. ನಾನು ಕೇಳೋ ಬೇಡವೋ ಅಂತ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೀನಿ.
ಪರ್ವಾಗಿಲ್ಲ ಅಣ್ಣ, ಹೇಳಿ.
ಇಲ್ಲಿವರೆಗೂ ನಿಮ್ಮನ್ನು ಮಾತ್ರ ನಾನು ನಮ್ಮ ಮಗಳು ನೋಡಿದ್ದೀವಿ. ನಿಮ್ಮ ಯಜಮಾನರು ಅಂದ್ರೆ ಸತೀಶ್ ಅವರ ತಂದೆನ ಇಲ್ಲಿವರೆಗೂ ನೋಡೇ ಇಲ್ಲ. ಅವರು ಯಾರು, ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತಿಳ್ಕೋಬೇಕಲ್ವಾ? ನಾನೇನಾದ್ರೂ ತಪ್ಪಾಗಿ ಕೇಳಿದ್ರೆ ಕ್ಷಮಿಸ್ಬಿಡಿ ಅಮ್ಮ.
ಅಯ್ಯಯ್ಯೋ, ಅದೆಲ್ಲ ಏನಿಲ್ಲ ಅಣ್ಣ. ಸತೀಶ್ ಅವರಪ್ಪ ಇದೇ ಊರಲ್ಲೇ ಇದ್ದಾರೆ.
ಆ, ಇದೇ ಊರಲ್ಲ?
ಆದ್ರೆ ನಮ್ಮನೇಲಿಲ್ಲ ಅಣ್ಣ. ಅವ್ರಿಗೂ ನನಗೂ ಯಾವ್ದೋ ಜಗಳ ಆಗಿ ಬೇರೆ ಆಗಿದ್ದೀವಿ. ಈಗ ನನಗೂ ಅವ್ರಿಗೂ ಯಾವುದೇ ತಾಪತ್ರಯ ಇಲ್ಲ. ಅವ್ರು ಯಾರೋ ನಾನ್ ಯಾರೋ.
ಹಾಗ ಇದೇ ಊರಲ್ಲಿ ನಿಮ್ಮ ಯಜಮಾನ್ರಿದ್ದಾರಾ? ಯಾರಮ್ಮ ಅದು? ನೀವು ಬೇಕು ಅಂತ ಅಂದ್ರೆ ಹೇಳ್ಬೋದು, ಬೇಡ ಅಂದ್ರೆ ಹೇಳೋದು ಬೇಡ.
ನನ್ ಗಂಡನ ಹೆಸರು ದಿನೇಶ್. ಅವರು ಈ ಊರಲ್ಲಿ ಫೈನಾನ್ಸ್ ಕೆಲ್ಸ ಮಾಡ್ತಿದ್ದಾರೆ.
ಕೈ ನೀಡಿ ಸಾಲ ತಗೋಬೇಕಾದ್ರೆ ನಾಲ್ಕು ತಿಂಗಳಲ್ಲಿ ವಾಪಸ್ ಕೊಡ್ತೀನಿ ಅಂತ ತಾನೇ ಸಾಲ ತಗೊಂಡೆ. ಲೇ ಅಯ್ಯ ಅಪ್ಪ ಅಂತೆಲ್ಲ ಬೇಡ, ನನ್ನ ಹತ್ರ ಇಟ್ಕೋಬೇಡ. ನೇರವಾಗಿ ಬಂದು ಮರ್ಯಾದೆ ತೆಗೆದ್ರೇನೆ ಕೊಡೋದು ಅನ್ಸುತ್ತೆ.
ಅಣ್ಣ ಅಣ್ಣ ನೀವು ಹಾಗೆ ಮಾಡಿದ್ರೆ ಮಾಡಿದ್ರೆ ನನ್ನ ಮರ್ಯಾದೆನೆ ಹೊರಟೋಗುತ್ತೆ.
ದುಡ್ಡನ್ನ ಕೊಟ್ಬಿಟ್ಟು ಅಂಗಡಿ ತೆಗೆಸ್ಕೋ.
ಎಲ್ರೂ ನನ್ನನ್ನ ಕೆಟ್ಟದಾಗಿ ನೋಡ್ತಾ ಇದ್ದಾರೆ. ನಾನೇ ಹಣ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ.
ಅಂಗಡಿ ಅಷ್ಟೇ ಅಲ್ಲ, ನಿನ್ ಕುಟುಂಬನೇ ಕ್ಲೋಸ್ ಮಾಡ್ಬಿಡ್ತೀನಿ.
ಏನಣ್ಣ, ನನ್ ಗಂಡನ ಹೆಸರು ಕೇಳಿದ ತಕ್ಷಣ ಸೈಲೆಂಟ್ ಆಗ್ಬಿಟ್ರಿ?
ಅಮ್ಮ, ದಿನೇಶ್ ಅವರೇ ನಿಮ್ಮ ಯಜಮಾನ್ರ?
ಹೌದು, ಅವರು ನನಗೆ ಹಿಂದೆ ಗಂಡ ಆಗಿದ್ರು, ಈಗಿಲ್ಲ, ಇನ್ಮೇಲ್ ಯಾವಾಗ್ಲೂ ಇಲ್ಲ.
ನಾನು ಹೇಳ್ದೆ ಅಂತ ನೀವು ತಪ್ಪಾಗಿ ತಿಳ್ಕೋಬೇಡಿ. ದಿನೇಶ್ ಅಂದ್ರೆ ನಿಮ್ ಯಜಮಾನ್ರು ಒಳ್ಳೆಯವರು ಅಲ್ಲ ಅಮ್ಮ. ಅಮ್ಮ ಅವ್ರ ಹತ್ರ ನಾನು ಒಂದು ಸಲ ಹಣ ಸಾಲ ತಗೊಂಡು ಅದನ್ನು ಕೊಡೋ ಅಷ್ಟರಲ್ಲಿ ತುಂಬಾ ಕಷ್ಟಪಟ್ನಮ್ಮ.
ನೀವೇನ್ ಅವ್ರ ಬಗ್ಗೆ ನನ್ನ ಹತ್ರ ಹೇಳ್ತಿದ್ದೀರಾ? ನಾನೇ ಹೇಳ್ತಿದ್ದೀನಲ್ಲ, ಅವನೆಲ್ಲ ಮನುಷ್ಯನೇ ಅಲ್ಲ, ಹಣ ಹಣ ಅಂತ ಅಲಿಯೋ ಅಂತ ದೆವ್ವ. ಆ ಮನುಷ್ಯ ಯಾರೋ ಒಬ್ಳು ದುಡ್ಡು ಚೆನ್ನಾಗಿಟ್ಟಿದ್ಲು ಅಂತ ನನ್ನ ಬಿಟ್ಟು ಓಡ್ ಹೋಗಿ ತಲೆನೇ ಮರ್ಸ್ಕೊಂಡ. ಅವಳು ಸೆರಗ್ನೆ ಇಟ್ಕೊಂಡು ಇವಾಗ ಅಲಿತಾ ಇದ್ದಾನೆ. ಅವಳ ಮನೆಯಲ್ಲೇ ಇವಾಗ ಗತಿ ಅಂತ ಬಿದ್ದಿದ್ದಾನೆ. ಆದ್ರೆ ನನಗೇನೋ ಅವಳನ್ನ ಬಿಟ್ಬಿಟ್ಟ ಅಂತಾನೆ ಅನ್ಸ್ತಿದೆ. ಯಾಕೆ ಅಂದ್ರೆ ಈಗ ನನ್ನ ಹತ್ರನೂ ನನ್ ಮಗು ಹತ್ರನೂ ಒಳ್ಳೆ ಒಂಥರ ಬಂದು ನಟನೆ ಮಾಡ್ತಿದ್ದಾನೆ. ಅವನು ಆಡ್ತಾ ಇರೋ ನಾಟಕ ಎಲ್ಲ ನಮಗ್ ಗೊತ್ತು. ಅದನ್ನ ನಾನು ನಂಬಿಲ್ಲ, ನನ್ ಮಗನೂ ನಂಬಲ್ಲ.
ಅದೇನೇ ಆಗಿದ್ರು ಅವರು ನಿಮ್ಗೆ ಯಜಮಾನ್ರು, ಸತೀಶ್ ಅವರ ತಂದೆ. ನೀರಲ್ಲಿಳಿದು ಮುಳುಗೋದಾಗಮ್ಮ ಹಿಂತಿರುಗಿ ಬರೋರ್ನ ಒಪ್ಕೊಳ್ಳೋದು ಒಳ್ಳೇದಲ್ವೇನಮ್ಮ?
ನಾನು ಯಾವತ್ತೂ ಆ ಮನುಷ್ಯನ ಒಪ್ಕೊಳ್ಳಲ್ಲ. ನಾನೆಲ್ಲ ಮತ್ತೆ ಅವನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ. ಸತೀಶು ಅವನ್ನ ಕನ್ಸಲ್ಲೂ ಕೂಡ ಅಪ್ಪ ಅಂತ ಒಪ್ಕೊಳ್ಳಲ್ಲ. ಅದಕ್ಕೇನೆ ನೀವಿದನ್ನೆಲ್ಲ ಮನ್ಸಿಗೆ ಹಾಕೊಳ್ಬೇಡಿ ಆಯ್ತಾ? ನಾನು ನನ್ ಮಗ ಬಂದ ತಕ್ಷಣ sandhyaನ ಅವನು ಮದ್ವೆ ಆಗಕ್ಕೆ ಒಪ್ಗೆನಾ ಅಂತ ಕೇಳ್ತೀನಿ.
ಹ ಹ ಹ
ನೀವು sandhya ಹತ್ರ ಸತೀಶ್ನ ಮದ್ವೆ ಆಗಕ್ಕೆ ಒಪ್ಗೆನಾ ಅಂತ ಕೇಳಿ.
ಹ
ಅಣ್ಣ, ಇವಾಗವರ್ಗೂ ನಡ್ದಿದ್ದನ್ನೆಲ್ಲ ಮರ್ತ್ಹೋಗಿ ನಡೆಯೋದನ್ನ ನಾವು ನೋಡೋಣ.
ಹಾಂ ಆಗ್ಲಮ್ಮ, ನಾನು ನನ್ನ sandhya ಹತ್ರ ಮಾತಾಡ್ತೀನಿ, ಎಲ್ಲ ಒಳ್ಳೇದೇ ಆಗತ್ತಮ್ಮ.
ಸರಿ, ನಾನ್ ಫೋನ್ ಇಡ್ತೀನಣ್ಣ. ಹ್ಮ್.
ಛೇ, ಹೊಸ ಸಮಸ್ಯೆ ಶುರು ಆಗ್ಬಿಡ್ತಲ್ಲ. ತುಂಬಾ ಕೆಟ್ಟ ವ್ಯಕ್ತಿ ಆಗ್ಬಿಟ್ನಲ್ಲ ಈ ದಿನೇಶ. ಇವನು ಸತೀಶಿಂಗ್ ತಂದೆನಾ? ಏನ್ ಸಮಸ್ಯೆ ಮಾಡ್ತಾನೋ ಗೊತ್ತಿಲ್ವಲ್ಲ.
ಏನ್ ಈ ಮನುಷ್ಯನ್ ಬಗ್ಗೆ ವಿಚಾರಿಸ್ತಾ ಇದ್ದಾರೆ? ನಾವು ಯಾವ್ದನ್ನ ಮರಿಬೇಕು ಅಂತಿದ್ವೋ ಅದನ್ನೇ ಮತ್ತೆ ಮತ್ತೆ ನೆನ್ಪಿಸ್ತಾರಲ್ಲ.
sandhya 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 sandhya.
ಯಾರೋ ನಿನ್ ಜೊತೆ ಸಂಸಾರ ಮಾಡ್ತಾರೆ? ನನ್ನ ಏನು ಏನು ನಮ್ಮಪ್ಪನ ಅಂಗಡಿಯಲ್ಲಿ ಮಾರಾಟ ಮಾಡೋ ವಸ್ತು ಅನ್ಕೊಂಡಿದ್ಯಾ? ನೀನ್ ಕೇಳಿದ ತಕ್ಷಣ ಎತ್ಕೊಡೋದಕ್ಕೆ ನನ್ ಕೈಯಲ್ಲಿ ನಿನ್ನ ಮದ್ವೆ ಮಾಡ್ಕೊಳಕ್ ಆಗೋದಿಲ್ಲ. ನೀ ನನ್ ಮನ್ಸಲ್ಲೇ ಇಲ್ಲ, ಇಲ್ಲ, ನೀ ನನ್ ನೆನಪಲ್ಲೂ ಇಲ್ಲ ಇಲ್ಲ.
ನಾನು ನಿನ್ ಕಾಲಿಗೆ ಬಿದ್ದೆ ಕ್ಷಮೆ ಕೇಳ್ತೀನಿ ಕೇಳ್ತೀನಿ.
ನೀವು ನನಗೆ ಬೇಡ. ನಾನ್ ಮಾತ್ರ ನಿಮ್ಮನ್ನ ನೇರವಾಗಿ ನೋಡಿದ್ರೆ ನಡೆಯೋದೇ ಬೇರೆ ಬೇರೆ.
ಏ sandhya, ನಾನು ನಿನ್ನ ಬಿಡಲ್ಲ ಕಣೆ. ನಿನಗೇನೇನೆಲ್ಲ ಮಾಡ್ತಾ ನೋಡ್ತಾ ಇರೆ. ಏ sandhya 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 sandhya,
ಏಯ್ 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 ಏಯ್, ಯಾಕೋ ಈ ತರ ಹುಚ್ಚನ್ ಥರ ಆಡ್ತಿದ್ಯಾ? ಅಕ್ಕಪಕ್ಕದಲ್ಲಿ ಭಯ ಪಡ್ತಿದ್ದೀರೋ?
ಭಯ ಪಡ್ಕೊಳ್ಳಿ. ಯಾರು ನೋಡ್ ನನ್ನ ಭಯ ಪಟ್ರೆ ನನಗೇನು, ಆದ್ರೆ ನನ್ sandhya ನನ್ನ ನೋಡಿ ಭಯ ಪಡ್ಲಿಲ್ವೇ? ಅದೇನೇ ಶೀಲಾ, ನನಗೆ ತುಂಬಾ ಭಯ ಆಗ್ತಾ ಇರೋದು. ನಾನು ಹೇಳ್ತಾ ಇರೋದನ್ನ sandhya ಕಿವಿ ಕೊಟ್ಟು ಕೇಳಿಸ್ಕೋತಾನೂ ಇಲ್ಲ, ಅವಳು ನನ್ನ ಒಪ್ಕೋತಾನೂ ಇಲ್ಲ. ಅವಳು ಅವಳು ಅವಳಿಗೆ ಮುಂದೆ ಆಗ್ಬೇಕಾದ್ರೆ ಗಂಡನಾಗ್ಬಿಡು, ಆದ್ರೆ ಅವ್ನ ಮನುಷ್ಯ ತರ ಮರ್ಯಾದೆನೂ ಕೊಡ್ತಿಲ್ಲ. ಅವಳನ್ನ ಒಪ್ಪಿಸ್ದೆ ಬಿಡೋದಿಲ್ಲ ನಾನು, ಅವಳನ್ನ ಒಪ್ಸೇ ತೀರೋದ್ ನಾನು. sandhya ಇಲ್ದೇ ಇರೋ ನನ್ನ ಈ ಜೀವನ ನನ್ ಕೈಲಿ ನೋಡೋದಿಕ್ ಆಗೋದಿಲ್ಲ. sandhya ನನ್ನ ಒಪ್ಕೊಂಡಿಲ್ಲ ಅಂತಂದ್ರೆ ಬೇರೆ ದಾರಿನೇ ಇಲ್ಲ. sandhya ನ ನಾನು ಕೊಲೆ ಮಾಡಿ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ. ಬಿಡ್ತೀನಿ.